ಕವನದ ಶೀರ್ಷಿಕೆ ಪ್ರೇರಣೆ. ರಚನೆ ನಾರಾಯಣ್ ಭಟ್ ಹಿಳ್ಳೇಮನೆ. ರಾಗಸಂಯೋಜನೆ ಮತ್ತು ಗಾಯನ ಶ್ರೀವಾಣಿ ಕಾಕುಂಜೆ. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವೆಂತು ಬಾಳು ಸಾಗಿಪೆ. ಬಾಳ ನದಿಯು ತುಂಬಿ ಹರಿಯೆ ಈಜೆ ದಡವ ಸೇರುವೆ, ನಾಳೆಯೆನುತಲಿಂದು ಬರಿದೆ ಕುಳಿತು ಏನ ಸಾಧಿಪೆ. ಇರುವೆ ಸಾಲು ಮೆಲ್ಲ ನಡೆಯೆ ಅದರ ಗುರಿಯ ಸೇರದೆ, ಇರಲು ನೋಡು ಬರಿದೆ ಗಿಡುಗ ಬರುವರಿಹರೆ ಸನಿಹಕೆ. ಅರಳಿ ನಿಂತ ಸುಮದ ಬಳಿಗೆ ಅರಿತು ದುಂಬಿ ಹೋಗದೆ, ಒಸರಿ ಹರಿವ ಸಲಿಲವದುವೆ ಸರಿದು ಶರಧಿ ಸೇರದೆ. ನಡೆಸು ನೋಡು ನಿನ್ನ ಬದುಕ ಸುರಿಸಿ ಬೆವರ ಹನಿಯನು, ಬಿಡದೆ ಮಾಡು ಮುನ್ನ ನೆನಪ ನಿರತ ಭಜಿಸಿ ಹರಿಯನು. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವೆಂತು ಬಾಳು ಸಾಗಿಪೆ. ತೊರೆದು ದುಗುಡ ತರದೆ ಪುಳಕವೆಂತು ಬಾಳು ಸಾಗಿಪೆ.